ಈ ಒಂದು ಮಾಸ ಪರ್ಯಂತ ನಾವು ಸಂಸ್ಕಾರ ಶಿಬಿರವನ್ನು ಹಮ್ಮಿಕೊಂಡಿದ್ದು. ಆ ಸಂಸ್ಕಾರ ಶಿಬಿರದಲ್ಲಿ ಸಂಸ್ಕಾರ ಅನ್ನುವಂಥದ್ದು ಏನಪ್ಪ ಅಂತಂದರೆ, ಯಾವುದೋ ಒಂದು ವಸ್ತು ಕೂಡ ಏಕದಿನವಲ್ಲದೆ ಬಹುದಿನಗಳ ಕಾಲ ಬಾಳಿಕೆ ಬರಬೇಕಂದ್ರೆ ಅದಕ್ಕೆ ಸಂಸ್ಕಾರ ಬಹಳ ಮುಖ್ಯ. ಭೂಗರ್ಭದಲ್ಲಿ ಆ, ಬಂಗಾರ ಸಿಗುತ್ತೆ ಒಂದು ಯಾವುದೋ ಅದಿರಿನ ಆಕಾರವಾಗಿ. ಆ ಅದಿರಿನಕವಾಗಿ ಸಿಕ್ಕಂತಹ ಒಂದು ಬಂಗಾರ ನಮಗೆ ಅಪರಂಜಿಯಾಗಿ ನಮ್ಮ ಕೊರಳಲ್ಲಿ ಬರಬೇಕಂದ್ರೆ ಅದಕ್ಕೆ ನಾನಾ ವಿಧವಾದ ಸಂಸ್ಕಾರಗಳನ್ನು ಕೊಡಬೇಕು, ಪರಿಶೋಧಿಸಿ. ಆ ರೀತಿ ನಮ್ಮ ವೈದಿಕತ್ವದಲ್ಲಿ ನಮಗೆ ಸಂಸ್ಕಾರಗಳನ್ನು ತಿಳಿಸಿದ್ದಾರೆ. ಮೊದಲನೆಯದಾದ ಒಂದು ವಿಶೇಷ ಏನಪ್ಪ ಅಂದರೆ, ಗುರುಗಳು ಹೇಳಿದ ಒಂದು ಬಹಳ ಒಂದು ವಿಶೇಷ ಪಂಚಗವ್ಯದ ಬಗ್ಗೆ ಹೇಳಿದರು ಗುರುಗಳು. ಪಂಚಗವ್ಯ ಅಂದರೆ ನಾವು ಬರೇ ಹಾಲು, ಮೊಸರು, ತುಪ್ಪ, ಗೋಮೂತ್ರ ಮತ್ತು ಗೋಮಯ, ಗೋಮೂತ್ರ ಅಷ್ಟೇ ನಾವು ತಿಳ್ಕೊಂಡಿದ್ವಿ. ಆದರೆ ನಮ್ಗೆ ಒಂದು ವಿಶೇಷ ಅಂದರೆ ಬಹುಶಃ ಯಾರೂ ಗೊತ್ತಿದ್ದಿಲ್ಲ, ಇದನ್ನ ಯಾರು ಕೂಡ ಆಚರಣೆ ಮಾಡಲ್ಲ. ಅದಕ್ಕೆ ದರ್ಬೆ, ಅರಿಶಿನ, ನೆಲ್ಲಿ ಚಟ್ಟು ಮತ್ತು ಇಷ್ಟು ಒಂಬತ್ತನೇ ವಿಧದ ಪದಾರ್ಥಗಳನ್ನ ಹಾಕಿ ನಾವು ಪಂಚಗವ್ಯವನ್ನು ಸೃಷ್ಟಿ ಮಾಡ್ತೇವೆ ಅಂತ. ಹಾಗಾಗಿ ಸಂಸ್ಕಾರ ಶಿಬಿರದಲ್ಲಿ ನಾವು ನಾನಾ ವಿಧವಾಗಿರ್ತಕ್ಕಂಥ ಒಂದು ಸಂಸ್ಕಾರ ಕಲ್ತೀವಿ. ಒಂದು ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ. ಒಂದು ಅರ್ಚಕನ ಪ್ರಭಾವದಿಂದ ಒಂದೊಂದು ಕಲ್ಲು ಕೂಡ ಶಂಕರ ರೂಪ ತಾಳುತ್ತೆ. ಅದು ಯಾವ ರೀತಿ ಅಂದರೆ, ಕೇವಲ ಅರ್ಚಕನ ಪ್ರಭಾವದಿಂದ ಅದು ಶಂಕರ ರೂಪ ತಾಳಲ್ಲ, ಅದಕ್ಕೆ ಸಂಸ್ಕಾರಗಳನ್ನು ಕೊಡ್ತೀವಿ. ಆ ಸಂಸ್ಕಾರವನ್ನು ಕೊಟ್ಟಾಗ ಅದು ಶಂಕರ ರೂಪ ತಾಳಿ ಒಂದು ದೈವತ್ವದ ಒಂದು ಕೃಪೆಯನ್ನು ನಮ್ಮ ಮೇಲೆ ಅಗಸುತ್ತೆ. ಹಾಗಾಗಿ ಸಂಸ್ಕಾರ ಎನ್ನುವುದು ನಮ್ಮಲ್ಲಿರ್ತಕ್ಕಂತಹ ದೋಷಗಳನ್ನು, ಲೋಪಗಳನ್ನು ಹೋಗಲಾಡಿಸಿ ನಮ್ಮಲ್ಲಿ ಒಂದು ಪಾಸಿಟಿವ್ನೆಸ್ಸನ್ನು ಕೊಡುವಂಥದ್ದು ಸಂಸ್ಕಾರ. ಸಂಸ್ಕಾರ ಇಲ್ಲದ ವ್ಯಕ್ತಿ ಇದ್ದೂ ಸತ್ತಂತೆ. ಸಂಸ್ಕಾರ ಯಾರಿಗಿರಲ್ಲ ಅವನು ಇದ್ದೂ ಕೂಡ ಸತ್ತಂತೆ. ಸಂಸ್ಕಾರ ಎನ್ನುವುದು ನಮ್ಮ ಜೀವನದಲ್ಲಿ, ಧರ್ಮದಲ್ಲಿ ಬಹು ಮುಖ್ಯ. ಸಂಸ್ಕಾರವನ್ನು ನಾವು ಅವಾಗಂದರೆ ತಾಯಿಯ ಗರ್ಭದಲ್ಲಿರುವಾಗ ಸಂಸ್ಕಾರ ಪಡೆದುಕೊಂಡು ಬರ್ತೀವಿ. ಲಿಂಗಧಾರಣೆಯನ್ನು ಮಾಡಿಕೊಂಡು ನಾವು ಸಂಸ್ಕಾರ ತೆಗೆದುಕೊಂಡು ಮತ್ತು.